Hi, hello, welcome back to my YouTube channel Creative Mom from Mandya. ನಾನು ನಿಮ್ಮೆಲ್ಲರ ಕುಲ್ಸುಮ್. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನೆಲ್ನ ಫಸ್ಟ್ ಟೈಮ್ ಬಂದು ವಿಸಿಟ್ ಮಾಡ್ತಾ ಇದ್ದೀರಾ ಹಾಗೂ ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಅವರೆಲ್ಲ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಬಂದು ಮಂಡೇ ಮಾರ್ನಿಂಗ್ ಆಗಿರುತ್ತೆ. ನಾನು ಬೆಳಿಗ್ಗೆನೇ ಎದ್ದು ನನ್ನ ಡೈಲಿ ರೊಟೀನ್ಸ್ ಏನಿದೆ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಈಗ ಕಿಚನ್ಗೆ ಬಂದಿದ್ದೀನಿ. ಈಗ ಟೈಮ್ ಬಂದು 6 ಗಂಟೆ ಆಗ್ತಾ ಇದೆ. ನಾನು ನನ್ನ ಕಿಚನ್ನ ನೈಟೇ ಎಲ್ಲ ಕ್ಲೀನ್ ಮಾಡಿ ಮಲಗಿರ್ತೀನಿ. ಗ್ಯಾಸ್ ಸ್ಟವ್ ಕ್ಲೀನಿಂಗ್ ಆಗಿರಬಹುದು, ಮತ್ತು ಪಾತ್ರೆ ಮತ್ತು ಸಿಂಕನ್ನ ಕ್ಲೀನ್ ಮಾಡೋದಾಗಿರಬಹುದು, ಕೌಂಟರ್ ಟಾಪ್ನ ಕ್ಲೀನ್ ಮಾಡೋದಾಗಿರಬಹುದು, ಇದನ್ನೆಲ್ಲ ನಾನು ನೈಟೇ ಮಾಡಿ ಮಲಗಿರ್ತೀನಿ. ಆದ್ರೂ ಸಹ ನಾವು ಮಾರ್ನಿಂಗ್ ಬಂದಿದ ತಕ್ಷಣ ಕಿಚನ್ಗೆ ಇನ್ನೊಂದ್ಸಲ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಬೇಕು. ಯಾಕೆ ಅಂತಂದರೆ ನಮಗೇನು ಗೊತ್ತು ಮನೇಲಿ ಏನೆಲ್ಲ ಇದೆ ಅಂತ ಅಂದ್ಬಿಟ್ಟು, ಅಂದರೆ ಹಲ್ಲಿ ಆಗಿರಬಹುದು, ಜಿರಳೆ ಆಗಿರ್ಬೋದು, ಏನೇನೆಲ್ಲ ಓಡಾಡಿರುತ್ತೋ ನಮಗೇನು ಗೊತ್ತಿರಲ್ಲ. ಅದು ಇದೆ ಅಂತಲೂ ಗೊತ್ತಿರಲ್ಲ, ಅದು ಓಡಾಡಿರುತ್ತೆ ಅಂತಲೂ ಗೊತ್ತಿರಲ್ಲ. ಅದರಿಂದ ನಾವು ಬಂದಿದ ತಕ್ಷಣ ಮೊದಲು ಇನ್ನೊಮ್ಮೆ ನಾವು ಕಿಚನ್ನ ಕ್ಲೀನ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟಲ್ಲಿ ಇಡ್ಲಿ ಮಾಡೋಕ್ಕೋಸ್ಕರ ನೈಟೇ ನಾನು ಅಕ್ಕಿ ಹಸಿಟ್ಟನ್ನ ರುಬ್ಬಿಟ್ಕೊಂಡಿದ್ದೀನಿ. ಮೊದಲು ನಾನಿಲ್ಲಿ ಹಾಲನ್ನ ಬಿಸಿ ಮಾಡೋಕ್ಕಿಟ್ಟು ನನಗೋಸ್ಕರ ಅಂತ ಒಂದು ಗ್ಲಾಸ್ ಹಾಟ್ ವಾಟರ್ನ ಮಾಡ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದಿದ ತಕ್ಷಣ ಆದಷ್ಟು ನೀವು ಸಹ ಒಂದು ಗ್ಲಾಸ್ ನೀರು ಕುಡಿಯೋದನ್ನು, ಅಥವಾ ಲೂಕ್ವಾಮ್ ಆಗಿರಬಹುದು, ನಾರ್ಮಲ್ ವಾಟರ್ ಆಗಿರಬಹುದು, ಅಥವಾ ಒಂದು ಹಾಟ್ ಗ್ಲಾಸ್ ವಾಟರ್ ಆಗಿರಬಹುದು, ಇದನ್ನು ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಾವು ಬೆಳಿಗ್ಗೆ ಎದ್ದಿದ ತಕ್ಷಣ ಒಂದು ಗ್ಲಾಸ್ ನೀರನ್ನು ಕುಡಿಯೋದ್ರಿಂದ ತುಂಬಾ ಪ್ರಯೋಜನಗಳಿದೆ. ಇದರಿಂದ ನಮ್ಮ ಸ್ಕಿನ್ ಹೆಲ್ತ್ ಆಗಿರಬಹುದು, ಜಾಯಿಂಟ್ ಹೆಲ್ತ್ ಆಗಿರಬಹುದು, ಅಥವಾ ನಮ್ಮ ಎನರ್ಜಿನ ಬೂಸ್ಟ್ ಮಾಡೋದಾಗಿರಬಹುದು, ನಮ್ಮ ಟಾಕ್ಸಿನ್ಸ್ನೆಲ್ಲ ಇದು ಫ್ಲೆಶ್ ಔಟ್ ಮಾಡುತ್ತೆ, ಮತ್ತು ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ. ನಮ್ಮ ಬ್ಲಡ್ ಪ್ರೆಷರ್ ಆಗಿರಬಹುದು, BPನ ಮೇಂಟೈನ್ ಮಾಡುತ್ತೆ ಇದು, ಮತ್ತು ವೇಟ್ ಲಾಸಲ್ಲಂತೂ ಸಹ ತುಂಬಾ ಇದು ಯೂಸ್ ಆಗುತ್ತೆ. ಅದಕ್ಕೋಸ್ಕರ ನೀವು ಎದ್ದಿದ ತಕ್ಷಣ ಬೆಳಿಗ್ಗೆ ಒಂದು ಗ್ಲಾಸ್ ನೀರನ್ನು ಕುಡಿಯೋದನ್ನು ಆದಷ್ಟು ಅಭ್ಯಾಸ ಮಾಡ್ಕೊಳ್ಳಿ. ನಾನಿಲ್ಲಿ ನಿಮಗೆ ಮೃದುವಾದ ಮತ್ತು ಫ್ಲಫಿ ಆದಂತಹ ಇಡ್ಲಿ ಬ್ಯಾಟರ್ನ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಈ ಥರ ಮಾಡೋದ್ರಿಂದ ಇಡ್ಲಿ ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ತುಂಬ ಟೇಸ್ಟಿಯಾಗೂ ಸಹ ಇರುತ್ತೆ. ನಾನಿಲ್ಲಿ ಇಡ್ಲಿನ ನಾರ್ಮಲ್ ರೈಸಲ್ಲಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಡೈಲಿ ಏನು ಯೂಸ್ ಮಾಡ್ತೀವಿ ಆ ರೈಸಲ್ಲೇ ನಾನು ಇಡ್ಲಿನ ಮಾಡ್ತಾ ಇರೋದು. ನೀವು ಬೇಕಾದರೆ ಇಡ್ಲಿ ರೈಸಲ್ಲೂ ಸಹ ಇದನ್ನು ಮಾಡಬಹುದು, ತುಂಬಾ ಅದರಲ್ಲೂ ಚೆನ್ನಾಗಾಗುತ್ತೆ.
ನಾನಿಲ್ಲಿ ಇಡ್ಲಿ ಬ್ಯಾಟರ್ ಮಾಡೋದಕ್ಕೋಸ್ಕರ ಒಂದು 4 ಗ್ಲಾಸ್ನಷ್ಟು ಅಕ್ಕಿ, 1 ಗ್ಲಾಸ್ನಷ್ಟು ಉದ್ದಿನ ಬೇಳೆ, ಒಂದು ಅರ್ಧ ಗ್ಲಾಸ್ನಷ್ಟು ಅವಲಕ್ಕಿ, 1 ಚಮಚದಷ್ಟು ಮೆಂತ್ಯ ಕಾಳು, ಈ 4 ಐಟಮ್ಸ್ನ ನಾವು ಚೆನ್ನಾಗಿ ಒಂದು 2 ಸಲ ವಾಶ್ ಮಾಡಿಕೊಂಡು ಒಂದು 4 ಗಂಟೆಗಳ ಕಾಲ ಇದನ್ನು ಚೆನ್ನಾಗಿ ನೆನೆಯಕ್ಕೆ ಬಿಡಬೇಕು. ನಿಮಗೆ ಈ ಲೋಟದ ಅಳತೆಯಲ್ಲಿ ಅರ್ಥ ಆಗಿಲ್ಲ ಅಂತ ಅಂದರೆ ನಾನು ನಿಮಗೆ ಕೆಜಿ ಲೆಕ್ಕದಲ್ಲಿ ಅರ್ಥ ಮಾಡಿಸ್ತೀನಿ. 1 ಕೆಜಿ ನಾವೇನಾದರೂ ಇಡ್ಲಿ ರೈಸ್ನ ತಗೊಂಡ್ರೆ ಅದಕ್ಕೆ ಒಂದು 250 ಗ್ರಾಮ್ಸ್ನಷ್ಟು ಉದ್ದಿನ ಬೇಳೆ ಹಾಕ್ಕೋಬೇಕು, ಒಂದು 150 ಗ್ರಾಮ್ಸ್ನಷ್ಟು ಅವಲಕ್ಕಿನ ಯೂಸ್ ಮಾಡ್ಕೋಬೇಕು, ಒಂದು 2 ಚಮಚದಷ್ಟು ಮೆಂತ್ಯ ಕಾಳನ್ನು ಹಾಕ್ಕೋಬೇಕು. ನಮಗೆ ಮೃದುವಾದ ಮತ್ತು ಪ್ಲಫಿ ಆದಂತಹ ಇಡ್ಲಿ ಬೇಕು ಅಂತಂದರೆ ಆದಷ್ಟು ಅಳತೆ ಪ್ರಕಾರ ಎಲ್ಲ ಐಟಮ್ಸ್ನು ಹಾಕ್ಕೊಳ್ಳಿ. ಆವಾಗ ತುಂಬ ಪರ್ಫೆಕ್ಟಾಗಿ ಇಡ್ಲಿ ಬ್ಯಾಟರ್ ರೆಡಿ ಆಗುತ್ತೆ. ಈ 4 ಐಟಮು ಒಂದು 4 ಗಂಟೆಗಳ ಕಾಲ ನೆಂದಾದ ಮೇಲೆ ಇದನ್ನು ಚೆನ್ನಾಗಿ ನಾವು ಒಂದು ತರ್ತರಿಯಾಗಿ ರುಬ್ಕೋಬೇಕು. ತುಂಬಾ ಸಾಫ್ಟಾಗಿ ರುಬ್ಕೊಳಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ತರ್ತರಿಯಾಗೇ ಇರಲಿ. ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಳಿ. ಇದನ್ನು ಗ್ರೈಂಡರಲ್ಲೂ ಸಹ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ, ಮಿಕ್ಸಿಲೂ ಸಹ ಆರಾಮಾಗಿ ಇದನ್ನು ಮಾಡ್ಕೊಳ್ಬಹುದು. ನಾನು ಮಿಕ್ಸಿಲೇ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋದು. ಹಿಟ್ಟನ್ನು ರುಬ್ಕೊಂಡ್ಮೇಲೆ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಯಾವುದೇ ಉಪ್ಪಾಗಿರಲಿ ಸೋಡಾ ಆಗಿರಲಿ ಇದನ್ನು ನಾವು ಯೂಸ್ ಮಾಡಬಾರ್ದು. ಮಾರ್ನಿಂಗ್ ನಾವು ಉಪ್ಪು ಹಾಕ್ಕೋಬಹುದು, ಆದರೆ ಸೋಡಾನ ಮಾತ್ರ ಹಾಕಕ್ಕೆ ಹೋಗ್ಬೇಡಿ. ಅದಾಗದೇ ನಾವು ಈ ಥರ ಮಾಡೋದ್ರಿಂದ ಉಪ್ಪು ಬರುತ್ತೆ. ಹಿಟ್ಟನ್ನು ರುಬ್ಕೊಂಡಾದ್ಮೇಲೆ ತರ್ತರಿಯಾಗಿ ಅದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕಲಿಸ್ಕೊಳ್ಬೇಕು. ಒಂದು ಸ್ಪ್ಯಾಚುಲ ಆಗಿರ್ಬೋದು ಅಥವಾ ನಮ್ಮ ಕೈಯಲ್ಲೇ ಆಗಿರಬಹುದು, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಎಲ್ಲನೂ ಮಿಕ್ಸ್ ಆಗಿ ಚೆನ್ನಾಗಿ ಹಸಿಟು ಬರುತ್ತೆ. ನಂತರ ಒಂದು 6 ಗಂಟೆ ಕಾಲ ಆದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಇಡ್ಲಿ ಪಾತ್ರೆಯಲ್ಲಿ ನಾವು ತಟ್ಟೆ ಇಡ್ಲಿ ಆಗಿರ್ಬೋದು, ನಾರ್ಮಲ್ ಇಡ್ಲಿ ಆಗಿರ್ಬೋದು, ಲೈಟಾಗಿ ಅದಕ್ಕೆ ಆಯಿಲ್ನ ಹಾಕಿ ಸವರಿ ಬ್ಯಾಟರ್ನ ಹಾಕ್ಕೊಂಡು ಇಡ್ಲಿ ರೆಡಿ ಮಾಡ್ಕೊಳ್ಳಿ. ನಾನಿಲ್ಲಿ ಇಡ್ಲಿ ಜೊತೆ ಕೆಂಪು ತೆಂಗಿನಕಾಯಿಯ ಚಟ್ನಿನ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ನಮಗೆ ಒಂದು 2 ಟೊಮ್ಯಾಟೊ, ಒಂದು ಅರ್ಧ ಕಪ್ನಷ್ಟು ತೆಂಗಿನಕಾಯಿ, ಒಂದು ಫುಲ್ ಈರುಳ್ಳಿ, 5ರಿಂದ 6 ಹೆಸಳು ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಇಂಚ್ನಷ್ಟು ಶುಂಠಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು 5ರಿಂದ 6 ಕೆಂಪು ಮೆಣಸಿನಕಾಯಿ, 1 ಟೇಬಲ್ ಸ್ಪೂನ್ ಕಡಲೆಬೇಳೆ, 1 ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈ ಎಲ್ಲ ಐಟಮ್ ನಮಗೆ ಕೆಂಪು ಚಟ್ನಿ ಮಾಡೋದಕ್ಕೆ ಬೇಕಾಗುತ್ತೆ. ಬನ್ನಿ ಈಗ ಇದನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇದನ್ನು ಮಾಡೋದಕ್ಕೆ ನಾವು ಮೊದಲು ಒಂದು ಪ್ಯಾನ್ನ ಬಿಸಿ ಮಾಡೋಕ್ಕಿಡಬೇಕು. ಅದು ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ನಾನು ಒಂದು 3 ಟೇಬಲ್ ಸ್ಪೂನ್ನಷ್ಟು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ.
ಎಣ್ಣೆ ಬಿಸಿ ಆದಮೇಲೆ ಈ ಎಲ್ಲ ಐಟಮ್ಸ್ನ ನಾವು ಆಯಿಲ್ನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಬಾಡಬೇಕು ಮತ್ತು ಸ್ವಲ್ಪ ಅದು ಲೈಟಾಗಿ ಕಲರ್ ಚೇಂಜ್ ಆಗಬೇಕು. ಅಲ್ಲಿವರೆಗೆ ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಫ್ರೈ ಮಾಡ್ಕೊಂಡಾದ್ಮೇಲೆ ಇದನ್ನು ತಣ್ಣಗೆ ಮಾಡ್ಕೊಂಡು ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಳ್ಬೇಕು. ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ನೀರು ಮತ್ತು ಒಂದು ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಚಟ್ನಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕರಿಬೇವು, ಸಾಸಿವೆ, ಹಿಂಗು ಮೂರು ಐಟಮ್ಸ್ನ ಎಣ್ಣೆ ಬಿಸಿ ಮಾಡ್ಕೊಂಡು ಅದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ಬೇಕು. ಈ ಒಗ್ಗರಣೆನ ನಾನು ಚಟ್ನಿಲಿ ಹಾಕ್ತಾ ಇದ್ದೀನಿ. ಈಗ ನಮ್ಮ ಚಟ್ನಿ ಸಹ ರೆಡಿಯಾಗಿದೆ. ಇದನ್ನು ಮಾಡೋತ್ತಿಗೆ ನಮ್ಮ ಇಡ್ಲಿನೂ ಸಹ ಈಗ ರೆಡಿಯಾಗಿದೆ. ನೋಡಿ, ಇಡ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನೀವು ಸಹ ಇದನ್ನು ನಿಮ್ಮ ಮನೇಲಿ ಟ್ರೈ ಮಾಡಿ. ಈ ಚಟ್ನಿ ಜೊತೆ ಇಡ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಚೆನ್ನಾಗಾಗುತ್ತೆ. ನಾನು ಪ್ರತಿ ಸಲ ಇಡ್ಲಿ ಮಾಡಿದಾಗ ಇಡ್ಲಿ ಜೊತೆ ಸಾಂಬಾರು ಮತ್ತು ಚಟ್ನಿ ಎರಡನ್ನೂ ಮಾಡ್ತೀನಿ. ಆದರೆ ಇವತ್ತು ಮಾಡೋದಕ್ಕೆ ಆಗಲಿಲ್ಲ. ಈ ಇಡ್ಲಿ ಸಾಂಬಾರು ಜೊತೆನೂ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಮಕ್ಕಳಿಗೆ ಮಾರ್ನಿಂಗ್ ದೋಸೆನ ಹಾಕಿ ತಿನ್ನಿಸಿ ಕಳಿಸ್ಬಿಟ್ಟೆ. ಮಕ್ಕಳು ಹೋದ ಮೇಲೆ ನಾನು ಅವರಿಗೆ ಬಿಸಿ ಬಿಸಿಯಾಗಿ ಇಡ್ಲಿನ ಮಾಡ್ಕೊಂಡು ಸ್ಕೂಲ್ಗೆ ತಗೋ ಹೋಗ್ತಿದ್ದೀನಿ ಲಂಚ್ ಬಾಕ್ಸ್ಗೆ. ಇಡ್ಲಿನ ನಾವು ಬೆಳಗ್ಗೆನೆ ಕೊಟ್ಟು ಕಳಿಸ್ಬಿಟ್ರೆ ತಣ್ಣಗಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಒಂದು 11:30ಗೆ ಅವ್ರಿಗೇನು ಲಂಚ್ ಟೈಮ್ ಬರುತ್ತೆ ಆ ಟೈಮಲ್ಲಿ ಕರೆಕ್ಟಾಗಿ ಅವ್ರಿಗೆ ಬಿಸಿ ಬಿಸಿಯಾಗಿ ರೆಡಿ ಮಾಡ್ಕೊಂಡು ಇಡ್ಲಿನ ತೊಗೊಂಡು ಹೋಗಿ ಕೊಡ್ತಾ ಇದ್ದೀನಿ. ಅವರು ಸಹ ಸ್ಕೂಲಿಂದ ಬಂದ ಮೇಲೆ ಹೇಳ್ತಿದ್ರು, ತುಂಬಾ ಚೆನ್ನಾಗಿತ್ತು ಇಡ್ಲಿ, ಇನ್ನೂ ಜಾಸ್ತಿ ಹಾಕ್ಕೊಡ್ಬೇಕಿತ್ತು ಅಂತ ಹೇಳ್ತಾಯಿದ್ರು. ಅಷ್ಟು ಚೆನ್ನಾಗಾಗಿತ್ತು ಇಡ್ಲಿ ಮತ್ತು ಚಟ್ನಿ. ಮಕ್ಕಳಿಗೆ ಲಂಚ್ ಬಾಕ್ಸ್ನ ಕೊಟ್ಟು ನಾನು ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಕೆಲವೊಂದು ವಸ್ತು ಖಾಲಿಯಾಗಿತ್ತು, ಅದನ್ನೆಲ್ಲ ನಾನು ಇಲ್ಲೇ ನಿಯರ್ ಬೈ ಶಾಪ್ಗೆ ಹೋಗಿ ತಗೊಬಂದೆ. ಎಲ್ಲ ಐಟಮ್ಸ್ನ ತಗೊಂಡು ನನಗೆ ಸ್ವಲ್ಪ ರೋಸ್ ಬೇಕಾಗಿತ್ತು, ಯಾಕೆಂದರೆ ರೋಸ್ ವಾಟರ್ ಮಾಡಬೇಕಾಗಿತ್ತು, ರೋಸ್ ವಾಟರ್ ಖಾಲಿ ಆಗಿತ್ತು, ಬಂದೆ. ಮತ್ತು ಸ್ವಲ್ಪ ಹಾಗೆಯೇ ಕೊತ್ತಂಬರಿ, ಪುದೀನ ಇದೆಲ್ಲ ಖಾಲಿಯಾಗಿತ್ತು, ಇದನ್ನು ಸಹ ತಗೊಬಂದು ಮನೇಲಿ ಕ್ಲೀನ್ ಮಾಡಿ ಬಾಕ್ಸಲ್ಲಿ ಫಿಲ್ ಮಾಡ್ಕೊಂಡೆ. ನಂತರ ನಾನಿಲ್ಲಿ ಮಧ್ಯಾಹ್ನದಷ್ಟೊತ್ತಿಗೆ ಅಡುಗೆ ಮಾಡಬೇಕಿತ್ತು, ಮಧ್ಯಾಹ್ನದ ಟೈಮ್ ಆಗಿತ್ತು. ನಾನಿವತ್ತು ಅಡುಗೆಯಲ್ಲಿ ಹಳಸಂದೆ ಕಾಳನ್ನ ಹಾಕಿ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ಮಾಡೋದಕ್ಕೆ ನಮಗೆ ಏನೆಲ್ಲ ಐಟಮ್ಸ್ ಬೇಕಾಗುತ್ತೆ ಬನ್ನಿ ನೋಡೋಣ. ಮೊದಲು ನಾನು ಕಾಳನ್ನ ಒಂದು 4 ಗಂಟೆಗಳ ಕಾಲ ಮೊದಲೇ ನಾನು ಇದನ್ನು ನೆನೆ ಹಾಕಿದ್ದೆ.
ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಕಪ್ನಷ್ಟು ತೆಂಗಿನಕಾಯಿ, ಒಂದು ಎರಡು ಈರುಳ್ಳಿ, ಒಂದೇ ಒಂದು ಟಮಾಟೆ ಹಣ್ಣು, ಕಟ್ ಮಾಡಿರುವಂತಹ ಈರುಳ್ಳಿ, ಕರಿಬೇವಿನ ಸೊಪ್ಪು, ಒಂದು 6 ಹೆಸಳು ಬೆಳ್ಳುಳ್ಳಿ ಮತ್ತು ಒಂದು ಗೋಲಿ ಗಾತ್ರದಷ್ಟು ಹುಣಸೆ ಹಣ್ಣು. ಮತ್ತು ನಮಗೆ ಕಟ್ ಮಾಡಿ ಹಾಕಲಿಕ್ಕೆ ಒಂದು ಟಮಾಟೆ ಹಣ್ಣು, ಸಾಂಬಾರು ಪೌಡರ್ ಮತ್ತು ಕಟ್ ಮಾಡಿರುವಂತಹ ಬದನೆಕಾಯಿ ಮತ್ತು ಆಲೂಗೆಡ್ಡೆ, ಈ ಎರಡನ್ನು ನಾವು ಹಾಕಬಹುದು. ಈ ಎಲ್ಲ ಐಟಮ್ಸ್ ನಮಗೆ ಈ ಸಾರಿಗೆ ಬೇಕಾಗುತ್ತೆ. ಇದನ್ನು ಮಾಡೋದಕ್ಕೆ ಮೊದಲು ಒಂದು ಕುಕ್ಕರ್ನ ಇಟ್ಟು ಅದರಲ್ಲಿ ಕಾಳನ್ನು ಹಾಕಿ ಒಂದು 2 ಗ್ಲಾಸ್ನಷ್ಟು ನೀರನ್ನು ಹಾಕ್ಕೋಬೇಕು. ಮತ್ತು ನಾವು ಆವಾಗಲೇ ಏನು ವೆಜಿಟೇಬಲ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ವಿ, ಬದನೆಕಾಯಿ ಮತ್ತು ಆಲೂಗೆಡ್ಡೆನ ಇದರಲ್ಲಿ ಹಾಕ್ಕೋಬೇಕು. ಇದನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಟ್ಟು ಈಗ ಮಸಾಲೆನ ರುಬ್ಕೊಳ್ಳೋಣ ಬನ್ನಿ. ಒಂದು ಮಿಕ್ಸರ್ ಜಾರ್ನಲ್ಲಿ ಒಂದೇ ಒಂದು ಟಮಾಟೆ ಹಣ್ಣು, 2 ಈರುಳ್ಳಿ ಮತ್ತು ಒಂದು ಅರ್ಧ ಕಪ್ನಷ್ಟು ತೆಂಗಿನಕಾಯಿ, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಗೋಲಿ ಗಾತ್ರದ ಹುಣಸೆ ಹಣ್ಣು ಮತ್ತು ಒಂದು 6 ಹೆಸಳು ಬೆಳ್ಳುಳ್ಳಿ ಮತ್ತು ಒಂದು 2 ಟೇಬಲ್ ಸ್ಪೂನ್ನಷ್ಟು ಸಾಂಬಾರು ಪೌಡರ್, ಒಂದು ಅರ್ಧ ಚಮಚದಷ್ಟು ಅರಿಶಿನ ಪೌಡರ್, ಒಂದು 2 ಚಮಚದಷ್ಟು ಮೆಣಸಿನಕಾಯಿ ಪೌಡರ್, 1 ಚಮಚದಷ್ಟು ಧನಿಯಾ ಪೌಡರ್. ಇಷ್ಟನ್ನೆಲ್ಲ ಹಾಕ್ಕೊಂಡು ನಾವು ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ನಾವೀಗ ಆವಾಗಲೇ ಏನು ಕುದಿಯೋಕ್ಕಿಟ್ಟಿದ್ವಿ ಕಾಳನ್ನ, ಅದರಲ್ಲಿ ಒಂದು ಟಮಾಟೆ ಹಣ್ಣನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾವೇನು ರುಬ್ಬಿಟ್ಕೊಂಡಿದ್ವಿ ಮಸಾಲೆನ, ಅದನ್ನು ಸಹ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ನೀರು ಎಷ್ಟು ಬೇಕಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಳ್ಳಿ. ನಂತರ ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಬರೆಸ್ಕೊಳ್ಳಿ. ಒಂದು ವಿಷಲ್ ಬಂದರೆ ಸಾಕು, ಯಾಕೆಂದರೆ ಕಾಳು ನಾವು ಆವಾಗಲೇ ನೆನೆಸ್ಕೊಂಡಿದ್ವಲ್ಲ, ತುಂಬಾ ಬೆಂದೋಗ್ಬಿಡುತ್ತೆ, ತರಕಾರಿ ಆಗಿರ್ಬೋದು ಕಾಳೆಲ್ಲ. ಈಗ ನಾನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಯಲ್ಲಿ ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿನ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಂಡು ವಿಷಲ್ ಬಂದು ತಣ್ಣಗಾದ ಮೇಲೆ ನಾನು ಈ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ನಮ್ಮ ಬಿಸಿ ಬಿಸಿಯಾದ ಅಲಸಂದೆ ಕಾಳಿನ ಸಾಂಬಾರು ರೆಡಿಯಾಗಿದೆ. ಇದನ್ನು ನಾವು ಮುದ್ದೆ ಜೊತೆ ಮತ್ತು ಅನ್ನದ ಜೊತೆ ಎಲ್ಲ ತಿನ್ಬೋದು. ತುಂಬಾ ಟೇಸ್ಟಿಯಾಗುತ್ತೆ ಮತ್ತು ತುಂಬಾ ಹೆಲ್ದಿಯಾಗಿರುತ್ತೆ. ಇದನ್ನೆಲ್ಲ ಮಾಡಾದಮೇಲೆ ನಾನು ತುಂಬಾ ಇವತ್ತಿನ ದಿನ ಸ್ವಲ್ಪ ಓಡಾಟದ ದಿನ ಆಗಿತ್ತು, ಅದಕ್ಕೋಸ್ಕರ ಒಂದು ಎನರ್ಜಿ ಡ್ರಿಂಕ್ ಆಗಿ ನಾನು ಪೊಮೊಗ್ರನೇಟ್ ಜ್ಯೂಸನ್ನ ಮಾಡ್ಕೊಳ್ತಾ ಇದ್ದೀನಿ. ಈ ರೆಸಿಪಿ ಮತ್ತು ವ್ಲಾಗ್ ಜೊತೆ ನನ್ನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ, ಈ ರೆಸಿಪಿ ಏನಾದರೂ ನಿಮಗೆ ಇಷ್ಟವಾದಲ್ಲಿ ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ತಪ್ಪದೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. ನಿಮ್ಮ ಒಂದು ಶೇರ್ ಮತ್ತು ಒಂದು ಲೈಕಿಂದ ಈ ವಿಡಿಯೋ ತುಂಬ ಜನರಲ್ಲಿ ತಲುಪುತ್ತೆ. ಆದ್ದರಿಂದ ಆದಷ್ಟು ನನಗೆ ಸಪೋರ್ಟ್ ಮಾಡಲಿಕ್ಕೋಸ್ಕರ ಒಂದು ಲೈಕ್ ಮತ್ತು ಶೇರ್ನ ತಪ್ಪದೇ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ. ಮುಂದಿನ ವಿಡಿಯೋ ಅಥವಾ ವ್ಲಾಗ್ ಜೊತೆ ಮತ್ತೆ ಸಿಗೋಣ. Until then, take care, bye, thank you for watching.